Hello friends, welcome to Halnoor Home Kitchen. Hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಯುಗಾದಿ ಹಬ್ಬಕ್ಕೆ ಮಾಡ್ತಾ ಇದ್ದೀನಿ bele obbattu. ಈಸಿಯಾಗಿ ಮಾಡ್ಕೋಬಹುದು, ರುಚಿಯಾಗಿರುತ್ತೆ. ಯಾರೆಲ್ಲ ನೀವು ಫಸ್ಟ್ ಟೈಮ್ ಮಾಡ್ತಿದ್ರು ಕೂಡ ಅವರು ಕೂಡ ಸುಲಭವಾಗಿ ಮಾಡ್ಕೊಳ್ಳೋ ಅಂತ ರೆಸಿಪಿ ಇದು. ಒಂದೆರಡು ಟಿಪ್ಸ್ಗಳು ಕೊಡ್ತೀನಿ, ಅದರಿಂದ ನೀವು ಒಬ್ಬಟ್ಟು ಹಾಳಾಗೋದೇ ಇಲ್ಲ. ನೀವು ಫಸ್ಟ್ ಟೈಮ್ ಮಾಡಿದ್ರು ತುಂಬಾ ಚೆನ್ನಾಗಿ ಪರ್ಫೆಕ್ಟ್ ಒಬ್ಬಟ್ಟು ಮಾಡ್ತೀರಾ. ಈ ರೆಸಿಪಿ ಫಾಲೋ ಮಾಡಿ ನೋಡಿ. ಒಬ್ಬಟ್ಟಿಗೆ ಮೊದಲಿಗೆ ಮಾಡ್ಬೇಕಾಗಿರೋ ಕೆಲಸ ಅಂದ್ರೆ ಕಣಕ ಕಲ್ಸಿಟ್ಕೋಬೇಕು. ಅದು ನೆನಿಬೇಕು, ಒಂದು 3ರಿಂದ 4 ಗಂಟೆನಾದ್ರು ನೆನಬೇಕು ಕಮ್ಮಿ ಅಂದ್ರು. ಇಲ್ಲ ಓವರ್ ನೈಟ್ ನೆನ್ಸ್ಬೋದು, ನೀವು ರಾತ್ರಿ ಕಲ್ಸಿಟ್ಬಿಟ್ಟು ಬೆಳಗ್ಗೆ ಒಬ್ಬಟ್ಟು ಮಾಡ್ಕೋಬಹುದು. ನಾನಿಲ್ಲಿ ಬೆಳಗ್ಗೆನೆ ಕಲಿಸ್ತಾ ಇದ್ದೀನಿ. ಒಂದ್ 3-4 ಗಂಟೆ ನಾವು ಹೂರ್ಣ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟ್ರಲ್ಲಿ ಅದು ಚೆನ್ನಾಗಿ ನೆನ್ಕೊಳ್ಳುತ್ತೆ. ಸೊ ಒಂದ್ ಕಪ್ಪಷ್ಟು ಮೈದಾ ಹಿಟ್ಟು ತಗೊಂಡಿದ್ದೀನಿ. ಅದಕ್ಕೆ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಅರಿಶಿನ, ಒಂದೇ ಒಂದ್ ಚಿಟಿಕೆಯಷ್ಟು ಉಪ್ಪು. ಸುಮ್ನೆ ಉಪ್ಪು ಒಂದ್ ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತಾರೆ, ಸೊ ಅದಕ್ಕೆ ಹಾಕ್ಬೇಕಷ್ಟೇ. ಒಂದ್ ಚಿಟಿಕಿ ಉಪ್ಪು ಹಾಕ್ಬಿಟ್ಟು ನೀರ್ ಹಾಕಿ ಕಲ್ಸ್ಕೊಳ್ಳೋದು. ಈ ಮೈದಾ ಹಿಟ್ಟನ್ನ ಚೆನ್ನಾಗಿ ತೆಳ್ಳಗೆ ಕಲ್ಸ್ಕೋಬೇಕು. ಚಪಾತಿ ಹಿಟ್ಟು ತರ ಗಟ್ಟಿಯಾಗಿ ಮಾಡ್ಕೊಳಕ್ ಹೋಗ್ಬಿಡಿ, ಅಂಟಂಟ್ ಬರೋ ತರನೇ ತೆಳ್ಳಗೆ ಸ್ವಲ್ಪ ನೀರ್ ಹಾಕೊಂಡು ತೆಳ್ಳಗೆ ಕಲ್ಸ್ಕೋಬೇಕು. ಕಣಕ ಎಷ್ಟು ಚೆನ್ನಾಗಿ ಅಂಟು ಬರುತ್ತೆ, ಎಷ್ಟು ಸಾಫ್ಟ್ ಆಗಿರುತ್ತೆ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಮಾಡ್ಕೋಬಹುದು, ಕಿತ್ತೋಗಲ್ಲ ಒಬ್ಬಟ್ಟು. ಸೊ ಅದಕ್ಕೋಸ್ಕರ ಮೊದಲನೇ ಟಿಪ್ ಏನಂದ್ರೆ ಕಣಕ ಕಲ್ಸೋವಾಗ ತೆಳ್ಳಗೆ ಕಲ್ಸ್ಕೋಬೇಕು. ಆಮೇಲೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ನಾನು ಇಲ್ಲಿ ಫಸ್ಟ್ ನೀರಲ್ಲಿ ಕಲ್ಸ್ಕೊಂಡ್ಬಿಟ್ಟೆ, ಸ್ವಲ್ಪ ಅಂಟು ಬರೋ ತರನೇ ನೋಡಿ ಸಾಫ್ಟ್ ಆಗಿ ಕಲ್ಸಿದ್ದೆ. ಅದಕ್ಕೆ ಇವಾಗ ಒಂದ್ 4ರಿಂದ 5 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದೀನಿ. ಹೆಚ್ಚಿಗೆನೆ ಹಾಕೋಬಹುದು, ಇದಕ್ಕೆ ಅಷ್ಟು ಇಷ್ಟ ಅಂತ ಏನಿಲ್ಲ, ಸ್ವಲ್ಪ ಹೆಚ್ಚಿಗೆನೆ ಎಣ್ಣೆ ಇರ್ಬೇಕು. ನೋಡಿ ಇಷ್ಟು ಅಂಟು ಬರ್ತಿದೆ, ಈ ಲೆವೆಲ್ ಕಲ್ಸ್ಕೊಂಡಿದೀನಿ. ಇವಾಗ ಕಲ್ಸ್ದಾಗ ಹಿಂಗಿರ್ಬೇಕು, ಇನ್ನ ಚೆನ್ನಾಗಿ ಅಂಟು ಬರುತ್ತೆ ನೆನ್ಕೊಂಡ್ಮೇಲೆ. ಮೇಲಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಎಣ್ಣೆಲೆ ಸ್ವಲ್ಪ ಮುಳುಗೋ ತರ ಮಾಡ್ಬಿಟ್ಟು ಒಂದ್ ಬೌಲಲ್ಲಿ ಎತ್ತಿಟ್ಬಿಡ್ತೀನಿ. ಇದನ್ನ ಒಂದ್ 3ರಿಂದ 4 ಗಂಟೆ ಬಿಡ್ಬೇಕು ಮಿನಿಮಮ್ ಅಂದ್ರೆ, ಇಲ್ಲ ಒಂದ್ 6-7 ಗಂಟೆ ಬಿಟ್ರೆ ಇನ್ನೂ ಚೆನ್ನಾಗ್ ಅಂಟು ಬರುತ್ತೆ. ಇಲ್ಲಿ ಬೇಳೆ ಬೇಯೋಕ್ ಕೂಡ ಒಂದ್ ಪಾತ್ರೆ ನೀರ್ ಇಟ್ಕೊಂಡಿದೀನಿ, ದೊಡ್ಡ ಪಾತ್ರೆನೇ ತಗೊಂಡಿದೀನಿ. ಬೇಳೆ ಆರಾಮಾಗಿ ಬೇಯ್ಕೋಬಹುದು. ಸೊ ಅದಕ್ಕೆ ಬೇಳೆ ಎಲ್ಲ ಮುಳುಗೋಷ್ಟು ನೀರ್ ಹಾಕೊಳ್ಳಿ, ಸ್ವಲ್ಪ ಜಾಸ್ತಿನೇ ನೀರ್ ಹಾಕೊಂಡು ಬೇಳೆ ಬೇಯಿಸ್ಕೋಬೇಕಾಗುತ್ತೆ. ನಾನೊಂದ್ ಅರ್ಧ ಪಾತ್ರೆ ಅಷ್ಟು ನೀರ್ ಇಟ್ಕೊಂಡು ಕಾಯಕ್ ಇಟ್ಟಿದ್ದೀನಿ. ಆ ನೀರ್ ಕಾಯೋ ಅಷ್ಟ್ರಲ್ಲಿ ಈ ಕಡೆ ಬೇಳೆಯನ್ನು ಕೂಡ ತೊಳ್ಕೊಂಡು ರೆಡಿ ಮಾಡ್ಕೋಬೇಕು. ತೊಗರಿ ಬೇಳೆ ತಗೊಂಡಿದ್ದೀನಿ. ಕೆಲವರು ಕಡಲೆಬೇಳೆ ತೊಗರಿ ಬೇಳೆ ಎರಡು ಮಿಕ್ಸ್ ಮಾಡಿ ಒಬ್ಬಟ್ಟು ಮಾಡ್ತಾರೆ. ಬರೀ ತೊಗರಿ ಬೇಳೆದ್ ಮಾಡಿ ಅದ್ರ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ, ನನ್ಗೆ ಅದೇ ಇಷ್ಟ. ಸೊ ನಾನು ತೊಗರಿ ಬೇಳೆ 2 ಕಪ್ ಅಷ್ಟು ತಗೊಂಡಿದ್ದೀನಿ. 1 ಕಪ್ಪು 200 ಗ್ರಾಮ್ ಅಷ್ಟು ಇಡ್ಸುತ್ತೆ. ಸೊ 2 ಕಪ್ಪು 400ರಿಂದ 450 ಗ್ರಾಮ್ ಅಷ್ಟು ಬೇಳೆ ಹಾಕೊಂಡಿದ್ದೀನಿ ನಾನು. ಬೇಳೆನ ನೀರಲ್ಲಿ ಒಂದ್ 2ರಿಂದ 3 ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರ್ ಚೆಲ್ಲಿ ಹಾಕ್ತಾ ಇದ್ದೀನಿ. ಬೇಳೆನ ಜಾಸ್ತಿ ತೊಳ್ಕೊಳ್ಳಿಲ್ಲ ಅಂದ್ರೆ ಅದು ತುಂಬಾ ನೊರೆ ನೊರೆ ತರ ಬೇಯಿಸುವಾಗ ಬರುತ್ತೆ. ಎಷ್ಟೇ ತೊಳೆದ್ರು ಬರುತ್ತೆ, ಬಟ್ ನೀವು ಸರಿಯಾಗಿ ತೊಳಿಲಿಲ್ಲ ಅಂದ್ರೆ ಜಾಸ್ತಿ ಬರಕ್ ಶುರುವಾಗುತ್ತೆ, ಅದಕ್ಕೋಸ್ಕರ. ಸೊ ಅಲ್ಲಿ ಬೇಳೆ ಬೇಯೋ ಅಷ್ಟ್ರಲ್ಲಿ ಈ ಕಡೆ ನಾವು ಬೆಲ್ಲ ಮತ್ತೆ ತೆಂಗಿನಕಾಯಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಅದೇ ಕಪ್ಪು ಯಾವ್ದು ಬೇಳೆ ಕಪ್ ತಗೊಂಡಿದ್ನಲ್ಲ ಅದೇ ಕಪ್ಪಲ್ಲಿ 1.5 ಕಪ್ ಅಷ್ಟು ಬೆಲ್ಲ, ಚಿಕ್ಕದು ಬೌಲಲ್ಲಿ ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿ, ಫ್ರೆಶ್ ತೆಂಗಿನಕಾಯಿ ತುರಿ ತಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲನ ನೀವು, ನಾನು ಸ್ವೀಟ್ ಮೀಡಿಯಂ ಮಾಡ್ತಾ ಇದ್ದೀನಿ. ನಿಮ್ಗೆ ಸ್ವೀಟ್ ಜಾಸ್ತಿ ಇಷ್ಟ ಒಬ್ಬಟ್ಟಲ್ಲಿ ಅನ್ನೋದಾದ್ರೆ 1 ಕಪ್ ಬೇಳೆಗೆ 1 ಕಪ್ ಬೆಲ್ಲದಷ್ಟು ಹಂಗ್ ಹಾಕೊಳ್ಳಿ. ಕೆಲವರು ಸಕ್ಕರೆ ಬೆಲ್ಲ ಎರಡು ಮಿಕ್ಸ್ ಮಾಡ್ಕೋತಾರೆ, ಕೆಲವರು ಸಕ್ಕರೆ ಅಷ್ಟೇ ಮಾಡ್ತಾರೆ. ನಾನು ಬರೀ ಬೆಲ್ಲದ್ ಮಾಡ್ತಾ ಇದ್ದೀನಿ. ನೀವು ಬರೀ ಬೆಲ್ಲದ ಏನಾದ್ರು ಒಬ್ಬಟ್ಟು ಮಾಡ್ತೀನಿ ಅಂದ್ರೆ ಬೆಲ್ಲನ ಲೈಟ್ ಕಲರ್ ತಗೊಳ್ಳಿ ಆದಷ್ಟು. ಡಾರ್ಕ್ ಬೆಲ್ಲದ್ದು ಏನ್ ರುಚಿ ಏನ್ ಚೇಂಜ್ ಆಗಲ್ಲ, ಡಾರ್ಕ್ ಹಾಕೊಂಡ್ರೆ ತುಂಬಾ ಬ್ರೌನ್ ಬರುತ್ತಲ್ಲ ಬೆಲ್ಲ, ಅದ್ ಹಾಕಿದ್ರೆ ರುಚಿ ಏನು ಚೇಂಜ್ ಆಗಲ್ಲ, ಬಟ್ ಒಬ್ಬಟ್ಟು ಸ್ವಲ್ಪ ಡಾರ್ಕ್ ಆಗುತ್ತೆ ಅಂತ ಅಷ್ಟೇ. ಲೈಟ್ ಕಲರ್ ಬೆಲ್ಲ ಆದ್ರೆ ಯೆಲ್ಲೋ ಕಲರ್ ಒಬ್ಬಟ್ಟು ಚೆನ್ನಾಗ್ ಕಾಣಿಸುತ್ತೆ ನೋಡಕ್ಕೆ. ಇವಾಗ ನೋಡಿ ಬೇಳೆ ಬೇಯಿಸ್ತಾ ಇದ್ದೀನಿ, ಒಂದ್ 8-10 ನಿಮಿಷ ಬೇಯಿಸಿದೀನಿ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು. ಈ ತರ ಪ್ರೆಸ್ ಮಾಡಿ ನೋಡಿ ನೀವು ಮಧ್ಯೆ ಮಧ್ಯೆ ಬೇಳೆನ. ಬೇಳೆ ಬೇಯಿಸೋವಾಗ ಮಾತ್ರ ಆ ಕಡೆ ಈ ಕಡೆ ಹೋಗ್ಬೇಡಿ. ಒಂದ್ ಅರ್ಧ ಬೇಯೋ ತನಕ ಪರವಾಗಿಲ್ಲ, ಬೇರೆ ಕೆಲಸ ಮಾಡ್ಕೊಳ್ಳಿ. ಬಟ್ ಒಂದ್ ಅರ್ಧ ಬೆಂದಿದೆ ಅಂದ್ಮೇಲೆ ಮುಂದೆನೆ ಇರ್ಬೇಕು. ಒಂದೊಂದ್ ನಿಮಿಷಕ್ಕೂ ಅದು ಜಾಸ್ತಿ ಬೇಯ್ತಾ ಹೋಗುತ್ತೆ. ಸೊ ಕೈಯಾಡಿಸ್ತಾ ಕೈಯಾಡಿಸ್ತಾ ನೋಡ್ಕೋಬೇಕು. ನಂದು ಇನ್ನೊಂದ್ ಸ್ವಲ್ಪ ಬೇಯ್ಬೇಕು ಅನ್ನಿಸ್ತು, ಸ್ವಲ್ಪ ಗಟ್ಟಿ ಇತ್ತು ಅಂತ ಇನ್ನೊಂದ್ 2 ನಿಮಿಷ ಬೇಯಿಸಿದೀನಿ ಕುದಿಸ್ಕೊಂಡು. ಅಲ್ಲೇ ನಿಂತಿರ್ಬೇಕು. ಒಂದ್ ನಿಮಿಷ 2 ನಿಮಿಷ ಹೆಚ್ಚು ಕಮ್ಮಿ ಆಗ್ಬಿಟ್ರು ತುಂಬಾ ಕದ್ರೋದಂಗ್ ಬೆಂದ್ಬಿಟ್ರೆ ನಿಮ್ಗೆ ಹೂರ್ಣ ಸರಿಗಾಗಲ್ಲ. ಅದಕ್ಕೋಸ್ಕರ ನೋಡಿ ಈ ತರ ಪ್ರೆಸ್ ಮಾಡಿದ್ರೆ ಸಾಫ್ಟ್ ಆಗಿ ಅದು ಇದಾಗ್ಬೇಕು, ಬೇಳೆ ಪ್ರೆಸ್ ಆಗ್ಬೇಕು. ಅಷ್ಟು ಬೆಂದಿದ್ರೆ ಕರೆಕ್ಟ್ ಆಗಿ ಬೆಂದಿದೆ ಅಂತ. ಬೇಳೆ ಇದೊಂದು ಟಿಪ್ಪು, ಒಬ್ಬಟ್ಟು ಹೂರ್ಣ ಸರಿಗಾಗಕ್ಕೆ ಬೇಳೆನ ಹದವಾಗಿ ಬೇಯಿಸ್ಕೋಬೇಕು, ಹೆಚ್ಚು ಕಮ್ಮಿ ಹಾಕ್ಕೊಡ್ದು. ಗಟ್ಟಿ ಆದ್ರೆ ಹೂರ್ಣ ತುಂಬಾ ಗಟ್ಟಿ ಆಗೋಗುತ್ತೆ, ರುಚಿನೂ ಬರಲ್ಲ, ಸಾರು ರುಚಿ ಬರಲ್ಲ. ತುಂಬಾ ಮೆತ್ತಗ್ ಬೆಂದ್ಬಿಟ್ರೆ ಬೇಳೆ ಸಾರಲ್ಲಿ ನೀರಲ್ಲೇ ಕದ್ರೋಗ್ಬಿಡುತ್ತೆ, ನಿಮ್ಗೆ ಹೂರ್ಣ ಮೆತ್ತ ಮೆತ್ತಗ್ ಸಾಫ್ಟ್ ಆಗ್ಬಿಡುತ್ತೆ, ಅದು ತುಟ್ಟಕ್ಕಾಗಲ್ಲ ಒಬ್ಬಟ್ಟನ್ನ. ಅದಕ್ಕೆ ಒಂದ್ ಹದವಾಗೆ ಬೇಯ್ಬೇಕು ಬೇಳೆ, ಅದ್ರ ಮುಂದೆ ನಿಂತಿರ್ಬೇಕು. ಪ್ರೆಸ್ ಮಾಡಿದ್ರೆ ನೀಟಾಗಿ ಸಾಫ್ಟ್ ಆಗಿ ಪ್ರೆಸ್ ಆಗ್ಬೇಕು ಬೇಳೆ, ಅದು ಬೇಯ್ಬೇಕು. ನಾನಿಲ್ಲಿ ಸಪ್ರೇಟ್ ಮಾಡ್ಕೊಂಡಿದೀನಿ. ನೀರಲ್ಲಿ ನಾವು ಬೇಳೆ ಬೇಯಿಸಿದ ಕಟ್ಟೇನಿದೆ ಅದ್ರಲ್ಲಿ ಒಬ್ಬಟ್ಟಿನ ಸಾರು ಮಾಡ್ಬೇಕು, ಅದನ್ನ ಎತ್ತಿಟ್ಬಿಡ್ತೀನಿ ಆಮೇಲೆ ಒಬ್ಬಟ್ಟಿನ ಸಾರು ಮಾಡ್ಕೊಳಕ್ಕೆ. ಇವಾಗ ಇದಕ್ಕೆ ಬೇಳೆಗೆ ಹೂರ್ಣ ಮಾಡ್ಕೊಳಕ್ ಮುಂಚೆ 1 ಟೇಬಲ್ ಸ್ಪೂನ್ ಅಷ್ಟು, ಜಾಸ್ತಿ ಏನ್ ಬೇಡ, 1 ಟೇಬಲ್ ಸ್ಪೂನ್ ಅಷ್ಟು ಬೇಳೆನ ಒಂದು ಬೌಲಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಅದು ಸಾರಿಂದು ಒಬ್ಬಟ್ಟಿನ ಸಾರಿನ ರುಬ್ಕೊಳಕ್ಕೋಸ್ಕರ ಬೇಕು ಅಂತ ಅಷ್ಟೇ. ಅದನ್ನ ಎತ್ತಿಟ್ಬಿಟ್ಟು ಮಿಕ್ಕಿದ ಬೇಳೆಗೆ ನೀರಿಲ್ದೇ ಇರೋ ಕ್ಲೀನಾಗಿ ಬಸ್ಕೊಳ್ಳಿ ಫಸ್ಟು ಬೇಳೆನ. ಆ ಬೇಳೆಗೆ ತೆಂಗಿನಕಾಯಿ ತುರಿ, ಬೆಲ್ಲ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡಿ ಕುದಿಯೋಕ್ ಇಡ್ಬೇಕು. ಈಗ ಒಂದ್ 7-8 ನಿಮಿಷ ತಗೊಳುತ್ತೆ, ಒಂದ್ 10 ನಿಮಿಷನೇ ಬೇಕು. ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಳ್ಳಿ, ಕುದಿಸ್ಬೇಕು. ಮತ್ತೆ ಒತ್ತುತ್ತೆ, ಆದಷ್ಟು ನೀವು ಮುಂದೆ ನಿಂತ್ಕೊಂಡು ಒಂದೊಂದ್ ನಿಮಿಷಕ್ಕೂ ಕೈಯಾಡ್ಸಿ ಕೈಯಾಡ್ಸಿ ಕುದಿಸ್ಕೊಳ್ಳಿ. ಬೆಲ್ಲ ಎಲ್ಲ ಕರ್ಗದ್ಮೇಲೆ ನೋಡಿ ನಿಮ್ಗೆ ಅನ್ಸುತ್ತೆ ಯಾಕೆ ತೆಳ್ಳಗಾಯ್ತಲ್ಲ ಅಂತ. ಬೆಲ್ಲ ಕರ್ಗಿರೋದ್ರಿಂದ, ಸಕ್ಕರೆ ಹಾಕ್ಲಿ ಬೆಲ್ಲ ಹಾಕ್ಲಿ, ಅದ್ ಕರ್ಗದ್ಮೇಲೆ ಬೇಳೆ ಇನ್ನೊಂದ್ ಸ್ವಲ್ಪ ತೆಳ್ಳಗ್ ಅನ್ಸುತ್ತೆ. ಪರವಾಗಿಲ್ಲ, ಇನ್ನೊಂದ್ 4-5 ನಿಮಿಷ ಕುದಿಸಿದ್ರೆ ಸಾಕು, ನಿಮಗೆ ಗಟ್ಟಿ ಆಗ್ತಾ ಹೋಗುತ್ತೆ ಅದು. ಸೊ ಬೆಲ್ಲ ಎಲ್ಲ ಕರ್ಗದ್ಮೇಲೆ ಎಂಡಲ್ಲಿ ನಾನು ಇದನ್ನ ಹಾಕಿದೀನಿ, ಏಲಕ್ಕಿ ಪುಡಿ ಒಂದ್ ಅರ್ಧ ಟೀ ಸ್ಪೂನ್ ಅಷ್ಟು ಏಲಕ್ಕಿ ಪೌಡರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕುದಿಸ್ತಾ ಹೋಗ್ಬೇಕು ಕೈಯಾಡಿಸ್ತಾ ಕೈಯಾಡಿಸ್ತಾ. ನೋಡಿ ಇಷ್ಟು ಗಟ್ಟಿ ಆಗತ್ತೆ. ರುಬ್ಕೊಳ್ಳೋದಾದ್ರೆ ಗ್ರೈಂಡ್ರಲ್ಲಿ ರುಬ್ಕೊಳ್ಳೋದಾದ್ರೆ ನೀವು ತುಂಬಾ ಬಿಸಿದನ್ನೇ ಹಾಕಿ ಈಗ್ಲೇ ರುಬ್ಕೊಂಡ್ಬಿಡ್ಬೋದು. ಬಟ್ ಮಿಕ್ಸಿಲ್ ರುಬ್ಕೊಳ್ಳೋದ್ರಿಂದ ನಾನೊಂದು 5 ನಿಮಿಷ ಬಿಟ್ಟಿದ್ದೆ ಅದನ್ನ ಆಫ್ ಮಾಡ್ಬಿಟ್ಟು ಸ್ಟವ್. ತುಂಬಾನು ತಣ್ಣಗ್ ಮಾಡ್ಕೊಳಕ್ ಹೋಗ್ಬಿಡಿ, ಮಿಕ್ಸಿಲ್ ರುಬ್ಬೋದಾದ್ರೂ ಗಟ್ಟಿ ಆಗ್ಬಿಟ್ಟು ತಣ್ಣಗ್ ಆಗ್ತಾ ಆಗ್ತಾ ಅದು ಗಟ್ಟಿ ಆಗ್ತಾ ಹೋಗುತ್ತೆ ಹೂರ್ಣದ್ದು. ಸೊ ಮಿಕ್ಸಿಲ್ ರುಬ್ಬಕ್ಕೂ ಕಷ್ಟ ಆಗ್ಬಿಡುತ್ತೆ. ಸೊ ಇನ್ನ ಒಂದ್ ಸ್ವಲ್ಪ ಉಗುರು ಬೆಚ್ಚಗಿದೆ, ಅದು ಸ್ವಲ್ಪ ಬಿಸಿ ಇದೆ, ಅವಾಗ್ಲೇ ರುಬ್ಕೋತೀನಿ. ಮಿಕ್ಸಿಲ್ ರುಬ್ಕೊಂಡ್ಬಿಟ್ಟು ನೀರ್ ಹಾಕ್ಬೇಡಿ ಹೂರ್ಣಕ್ಕೆ. ಫಸ್ಟ್ ಟೈಮ್ ಮಾಡೋರು ಯಾರಿದ್ದೀರಾ ನಿಮಗೆ ಗೊತ್ತಿಲ್ಲ ಅಂದ್ರೆ ಹೇಳ್ತಿದೀನಿ, ಹೂರ್ಣಕ್ಕೆ ನೀರ್ ಹಾಕ್ಬಾರ್ದು. ಅದ್ ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನ ಹಂಗೆ ಡ್ರೈ ಆಗಿ ರುಬ್ಕೋಬೇಕು. ರುಬ್ಕೊಂಡು ಒಂದ್ ಬೌಲ್ಗೆ ಎತ್ತಿಟ್ಕೋತಾ ಇದ್ದೀನಿ. ಈಗ ಇನ್ನೂ ಒಂದ್ ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ಸಾಫ್ಟ್ ಇದೆ ಅನ್ಸುತ್ತೆ. ಒಂದ್ ಅರ್ಧ ಗಂಟೆ ಬಿಡ್ಬೇಕದು ಹೂರ್ಣ ಪೂರಾ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗ್ಬಿಡುತ್ತೆ ಕರೆಕ್ಟ್ ಆಗಿ. ನಿಮ್ಗೆ ಒಬ್ಬಟ್ಟು ತಟ್ಟಕ್ಕೆ ಏನು ಉಂಡೆ ಮಾಡ್ಕೋಬೇಕಲ್ಲ ಆ ತರ ಆಗುತ್ತೆ.
ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರಿನ ರೆಸಿಪಿ ಎರಡನ್ನೂ ನಾನು ಸಪ್ರೇಟ್ ಮಾಡ್ತಾ ಇದ್ದೀನಿ. ಒಟ್ಟಿಗೆ ಮಾಡಿದ್ರೆ ತುಂಬಾ ದೊಡ್ಡ ವಿಡಿಯೋ ಆಗುತ್ತೆ ಅಂತ ಸಪ್ರೇಟ್ ಮಾಡಿದ್ದೀನಿ. ಯಾರಿಗೆಲ್ಲ ಬರೀ ಒಬ್ಬಟ್ಟೆ ನೋಡ್ಕೋಬೇಕು ಅದು ಈ ವಿಡಿಯೋ ನೋಡಿ. ಒಬ್ಬಟ್ಟಿನ ಸಾರಿನ ರೆಸಿಪಿ ನಾಳೆ ಶೇರ್ ಮಾಡ್ತೀನಿ, ಅದು ಸಿಗುತ್ತೆ ನಿಮ್ಗೆ ಆ ವಿಡಿಯೋ. ಇಲ್ಲಿ ನೋಡಿ, ಹೂರ್ಣ ಎಲ್ಲ ನಾನು ರುಬ್ಬಿಟ್ಕೊಂಡಿದ್ನಲ್ಲ, ಒಂದ್ ಅರ್ಧ ಗಂಟೆ ಹಂಗೆ ಇಟ್ಟಿದ್ದೆ ತಣ್ಣಗಾಗ್ಲಿ ಅಂತ. ನೋಡಿ ಗಟ್ಟಿ ಆಗ್ಬಿಟ್ಟಿದೆ ಅದು. ತಣ್ಣಗಾದ್ಮೇಲೆ ಪರ್ಫೆಕ್ಟ್ ಆಗಿ ಆಗುತ್ತೆ ಹೂರ್ಣ. ಈ ಹದಕ್ ಬೇಯಿಸ್ಕೊಂಡ್ರೆ ನೋಡಿ ಉಂಡೆ ಕೂಡ ಈಸಿಯಾಗಿ ಮಾಡ್ಕೋಬಹುದು. ಸ್ವಲ್ಪನೂ ಕಿತ್ತೋಗದೆ ಹಾಳಾಗದೆ ಪರ್ಫೆಕ್ಟ್ ಆಗಿರೋ ಒಬ್ಬಟ್ಟು ಯಾರ್ ಬೇಕಾದ್ರೂ ಮಾಡ್ಬೋದು. ಏನಂದ್ರೆ ಹೂರ್ಣ ಮತ್ತೆ ಕಣಕ ಎರಡನ್ನೂ ಮಾಡ್ಕೊಳ್ಳೋದು ಒಂದು, ಅದಕ್ಕೇನು ಒಂದ್ ಟಿಪ್ಸ್ಗಳು, ಒಂದ್ ಐಡಿಯಾ ಗೊತ್ತಿರ್ಬೇಕಷ್ಟೇ. ನಿಮ್ಗೆ ಯಾವ ಹದಕ್ ಮಾಡ್ಕೋಬೇಕು ಅಂತ ಗೊತ್ತಾದ್ರೆ ಅಷ್ಟ್ ಸಾಕು, ನೀವು ಪರ್ಫೆಕ್ಟ್ ಆಗಿ ಮಾಡ್ತೀರಾ. ನಾನು ಕಲ್ಸಿಟ್ಟಿದ್ನಲ್ಲ ಕಣಕ ಚೆನ್ನಾಗಿ ನೆನ್ಕೊಂಡಿದೆ ನೋಡಿ. ಒಂದು 4ರಿಂದ 5 ಗಂಟೆ ಆಯ್ತು, ಬೆಳಗ್ಗೆ ನೆನ್ಸಿಟ್ಟಿದ್ದೆ. ನಾನು ಇವಾಗ ಮಧ್ಯಾಹ್ನ ಬಂದಿದ್ದೀನಿ ತಟ್ಕೊಳ್ಳೋಕೆ. 4-5 ಗಂಟೆ ನೆನ್ಸ್ಕೊಂಡ್ರೆ ಸಾಕು, ಇಷ್ಟು ನೆನೆಯುತ್ತೆ ಚೆನ್ನಾಗಿ. ನಿಮ್ಗೆ ಏನಾದ್ರೂ ತುಂಬಾ ಕಮ್ಮಿ ಟೈಮ್ ಇದೆ, ಒಂದ್ 3 ಗಂಟೆ 2 ಗಂಟೆಲೆ ಮಾಡ್ಬೇಕು ಅಂದ್ರೆ ಕಣಕ ಕಲ್ಸೋಕೆ ಇನ್ನೊಂದೇನಂದ್ರೆ ಒಂಚೂರು ಉಗುರು ಬೆಚ್ಚಗಿರೋ ನೀರ್ ಹಾಕೊಳ್ಳಿ, ಸ್ವಲ್ಪ ಇನ್ನೊಂಚೂರು ಬೇಗ ನೆನೆಯುತ್ತೆ, ಇನ್ನೊಂದ್ 2 ಅವರ್ ಮುಂಚೆ ನೆನೆಯುತ್ತೆ. ಸೊ ಒಂದ್ ಸ್ವಲ್ಪ ಉಗುರು ಬೆಚ್ಚಿರೋ ನೀರ್ ಹಾಕೊಂಡ್ ಕಲ್ಸ್ಕೊಂಡ್ರೆ ಸಾಕು. ಕಣಕನೂ ಅಷ್ಟೇ, ನಾನ್ ಬರೀ ಮೈದಾದಲ್ಲಿ ಮಾಡಿದೀನಿ. ಕೆಲವ್ರು ಚಿರೋಟಿ ರವೆ ಕೂಡ ಮಿಕ್ಸ್ ಮಾಡ್ತಾರೆ, ಕೆಲವರು ಅರ್ಧ ಚಿರೋಟಿ ರವೆ ಅರ್ಧ ಮೈದಾ ಹಾಕೋತಾರೆ. ನಾನು ಮುಂಚೆಯಿಂದನೂ ನಮ್ಮನೇಲಿ ಮೈದಾನಲ್ಲಿ ಮಾಡಿ ನಂಗೆ ಅಭ್ಯಾಸ, ನಂಗೆ ಅದೇ ಚೆನ್ನಾಗೂ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಬರೀ ಮೈದಾದ್ ಮಾಡ್ಕೋತೀನಿ. ಇಲ್ಲಿ ಒಬ್ಬಟ್ಟು ತಟ್ಟಕ್ಕೆ ಒಬ್ಬಟ್ಟಿನ ಶೀಟ್ ಅಂತ ಬರುತ್ತಲ್ಲ, ಬಟರ್ ಪೇಪರ್ ಅಂತಾನು ಅಂತಾರೆ ಕೆಲವರು, ಆ ಶೀಟ್ ತಗೊಂಡಿದ್ದೀನಿ. ಅದಾದ್ರೆ ಬೆಸ್ಟ್ ನಿಮ್ಗೆ, ಅದು ಈಸಿ. ಅಂತದೊಂದು ಪೇಪರ್ ಇಟ್ಕೊಂಬಿಡಿ ಒಬ್ಬಟ್ಟು ಮಾಡ್ಕೊಳಕ್ಕೆ. ಒಬ್ಬಟ್ಟಿನ ಮೇಲಕ್ಕೆ ಹಾಕೊಳ್ಳೋಕೆ ಮಾಮೂಲಿ ಒಂದ್ ಪ್ಲಾಸ್ಟಿಕ್ ಶೀಟ್ ಬರುತ್ತಲ್ಲ, ಮನೇಲಿ ಯಾವ್ದಾದ್ರು ಒಂದ್ ಪ್ಲಾಸ್ಟಿಕ್ ಕವರ್ ಇರುತ್ತಲ್ವಾ, ಅದ್ರದ್ದು ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಅದನ್ನ ಒಂದು ಯಾವ ಸೈಜಿಗೆ ಬೇಕೋ ನಿಮ್ಗೆ ಒಬ್ಬಟ್ಟು ಆ ಸೈಜಿಗೆ ಕಟ್ ಮಾಡಿ ಇಟ್ಕೊಳ್ಳಿ. ಎರಡು ಶೀಟ್ಗೆ ನಾನು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಕಣಕ ತಗೊಂಡಿದ್ದೀನಿ. ಕಣಕ ಎಷ್ಟು ತಗೋಬೇಕು ಅಂದ್ರೆ ನಿಮ್ಮ ಹೂರ್ಣ ಯಾವ ಸೈಜ್ ಬಾಲ್ ಇರುತ್ತಲ್ಲ ಅದ್ರಲ್ಲಿ ಅರ್ಧದಷ್ಟು ಕಣಕ ತಗೊಳ್ಳಿ. ಅದನ್ನ ತಗೊಂಡು ಅಂಗೈಗೆ ಒಂಚೂರು ಕೈಗಳಿಗೂ ಎಣ್ಣೆ ಹಚ್ಕೊಳ್ಳಿ, ಎರಡು ಕೈಗೂ ಒಂದ್ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಅಂಗೈಯಲ್ಲಿ ಒಂದ್ ಸ್ವಲ್ಪ ಅಗ್ಲಕ್ ಮಾಡ್ಕೊಂಡು ನೋಡಿ, ನಾನು ಈ ತರ ಮಾಡ್ತಿದ್ದೀನಲ್ಲ ನೋಡ್ಕೊಳ್ಳಿ, ಅದೇ ತರ ಮಾಡ್ಕೊಳ್ಳಿ. ಮಧ್ಯಕ್ಕೆ ಹೂರ್ಣ ಇಟ್ಬಿಟ್ಟು ಕವರ್ ಮಾಡ್ಬೇಕು ನೀಟಾಗಿ. ಈ ಪರಾಟಗಳಿಗೆಲ್ಲ ಕವರ್ ಮಾಡ್ಕೋತೀವಲ್ಲ ಆ ತರ ನೀಟಾಗಿ ಸುತ್ತ ಕವರ್ ಮಾಡ್ಕೊಂಡು ಒಬ್ಬಟ್ಟಿನ ಶೀಟ್ ಮೇಲೆ ಇಟ್ಟು ತಟ್ಬೇಕು. ಯಾಕೆಂದ್ರೆ ಅದೇ ಶೀಟ್ ಅನ್ನ ನಾವು ತವಾ ಮೇಲೆ ಹಾಕ್ತಿವಿ. ಸೊ ಒಬ್ಬಟ್ಟಿನ ಶೀಟ್ ಮೇಲೆ ಒಬ್ಬಟ್ಟು ತಟ್ಟಿ ಮೇಲಕ್ಕೊಂದು ಪ್ಲಾಸ್ಟಿಕ್ ಶೀಟ್ ನಾನು ತಗೊಂಡಿದ್ನಲ್ಲ ಅದಕ್ಕೂ ಎಣ್ಣೆ ಹಚ್ಕೊಂಡು ಅದನ್ನ ಹಾಕೊಂಡ್ಬಿಟ್ರೆ ಏನಾಗುತ್ತೆ, ಈಸಿಯಾಗಿ ಸ್ಪ್ರೆಡ್ ಮಾಡ್ಬೋದು. ತಟ್ಟಕ್ಕಾಗ್ಲಿ ಸ್ಪ್ರೆಡ್ ಮಾಡೋಕ್ಕಾಗ್ಲಿ ಕಿತ್ತೋಗಲ್ಲ ಕೈಯಲ್ಲಿ ಅಂತ ಅಷ್ಟೇ. ಸಖತ್ ಈಸಿ ಅನ್ಸುತ್ತೆ, ಬೇಗ ಮಾಡ್ಕೋಬಹುದು. ಈ ತರ 2 ಶೀಟ್ ಇಟ್ಕೊಂಡ್ಬಿಡಿ, ಸಖತ್ ಬೇಗ ಮಾಡ್ಬೋದು. ಒಂದ್ ಬೇಯಿಸೋಷ್ಟ್ರಲ್ಲಿ ನೀವು ಪಕ್ಕದಲ್ಲಿ ಇನ್ನೊಂದು ಒಬ್ಬಟ್ಟು ತೊಟ್ಕೋಬಹುದು, ಫಾಸ್ಟ್ ಆಗಿ ಮಾಡ್ಕೊಂಡು ಹೋಗ್ಬಿಡ್ಬೋದು ಬೇಗ ಬೇಗ. ಕಣ್ಕನೂ ಅಷ್ಟೇ, ನೀವು ತುಂಬಾ ಜಾಸ್ತಿ ಏನಾದ್ರು ತಗೊಂಡ್ರೆ ಪರಾಟ ತರ ಹೋಗ್ಬಿಡುತ್ತೆ. ಹೂರ್ಣ ಕಮ್ಮಿ ಹಾಕಿ ಕಣಕ ಜಾಸ್ತಿ ತಗೊಂಡ್ರೆ ಒಳ್ಳೆ ಗಟ್ಟಿಯಾಗಿ ಪರಾಟ ತರ ಹೋಗುತ್ತೆ, ನಿಮ್ಗೆ ಒಬ್ಬಟ್ಟಿನ ಟೇಸ್ಟೇ ಸಿಗಲ್ಲ. ಹೂರ್ಣ ಕಮ್ಮಿ ಇದ್ರೆ ಅಷ್ಟ್ ಚೆನ್ನಾಗಿರಲ್ಲ. ಹಂಗಂತ ಕಣಕ ಕಮ್ಮಿ, ತುಂಬಾ ಕಮ್ಮಿ ತಗೊಳಕ್ ಹೋಗ್ಬಿಡಿ, ಅದ್ ಕಿತ್ತೋಗುತ್ತೆ ಬೇಗ ಒಬ್ಬಟ್ಟು. ನಿಮ್ಗೆ ತೆಗೆದು ಬೇಯ್ಸಕ್ಕಾಗಲ್ಲ, ಎಲ್ಲ ಕಿತ್ಕೊಂಡ್ ಪುಡಿ ಪುಡಿ ಬೀಳಕ್ ಶುರುವಾಗ್ಬಿಡತ್ತೆ ಹೂರ್ಣದ್ದೆಲ್ಲ.
ತಟ್ಟಿದಾದ್ಮೇಲೆ ತವಾ ಕೂಡ ಕಾಯಕ್ ಇಟ್ಟಿದ್ದೆ, ತವಾ ಕಾದಿದೆ, ಅದ್ರ ಮೇಲೆ ಒಂದ್ ಸ್ವಲ್ಪ ಎಣ್ಣೆ ಹಾಕಿದೀನಿ. ಈಗ ಮೇಲಿನ ಶೀಟ್ ಇತ್ತಲ್ಲ ನಮ್ದು ಪ್ಲಾಸ್ಟಿಕ್ ಶೀಟು, ಅದನ್ನ ತೆಗೆದು ಸೈಡಲ್ಲಿ ಇಟ್ಬಿಟ್ಟು ನಮ್ದು ಪೇಪರ್ ಇರುತ್ತಲ್ಲ ಬಟರ್ ಪೇಪರು, ಅದನ್ನೇ ಡೈರೆಕ್ಟ್ ಆಗಿ ಹಿಂಗ್ ಮಗ್ಸ್ಬಿಟ್ಟು ತವಾ ಮೇಲೆ ಹಾಕ್ಬೇಕು. ಅದು ಏನಾಗಲ್ಲ ಬಿಸಿಗೆ, ಅದಕ್ಕೋಸ್ಕರನೇ ಮಾಡಿರೋದು ಪೇಪರು. ಸೊ ಈಸಿ ನೋಡಿ, ಕೈಯು ಸುಡಲ್ಲ, ಒಬ್ಬಟ್ಟು ಮಾಡೋದು ಸಖತ್ ಈಸಿ. ತವಾ ಮೇಲೆ ಹಾಕೋಕೆಲ್ಲ ಎಷ್ಟು ಈಸಿ ಆಗುತ್ತೆ. ಹಾಕದ್ಮೇಲೆ ಒಬ್ಬಟ್ಟನ್ನ ಮೇಲಕ್ಕೂ ಒಂದ್ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟಿದೀನಿ. ಹಾಕಿ ಎರಡು ಕಡೆ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮ್ ಮಾಡ್ಬೇಡಿ, ಒಬ್ಬಟ್ಟು ಜಾಸ್ತಿ ಬೆಂದ್ಬಿಡುತ್ತೆ, ಸುಟ್ಟಂಗಾಗುತ್ತೆ ಮೇಲ್ಮೇಲೆ ಕಪ್ ಕಪ್ಪಗೆ, ಚೆನ್ನಾಗೂ ಕಾಣಿಸಲ್ಲ, ನೋಡಕ್ಕೆ ಟೇಸ್ಟು ಚೆನ್ನಾಗಿರಲ್ಲ. ಸೊ ಅದ್ವಾಗಿ ಮೀಡಿಯಂ ಫ್ಲೇಮ್ ಅಲ್ಲೇ ಒಬ್ಬಟ್ಟು ಬೇಯಿಸ್ಬೇಕು, ಬೇಗ ಬೇಯುತ್ತೆ ಒಬ್ಬಟ್ಟು, ತುಂಬಾ ಟೈಮ್ ತಗೊಳಲ್ಲ. ಸೊ ಎರಡು ಕಡೆ ನೋಡಿ ಈ ಹದಕ್ ಬೇಯಿಸ್ಕೊಳ್ಳಿ. ಸಾಫ್ಟ್ ಆಗಿರೋಂತ ತುಂಬಾ ರುಚಿಯಾಗಿರೋಂತ ಒಬ್ಬಟ್ಟು ರೆಡಿ ಆಯ್ತು. ಇಷ್ಟೇ ಸಖತ್ ಈಸಿ ಒಬ್ಬಟ್ಟು ಮಾಡೋದು. ನೀವು ಫಸ್ಟ್ ಟೈಮ್ ಮಾಡ್ತಿದ್ರು ಈ ರೆಸಿಪಿ ಟ್ರೈ ಮಾಡಿ ನೋಡಿ, ಡೆಫಿನೆಟ್ಲಿ ನೀವು ಪರ್ಫೆಕ್ಟ್ ಒಬ್ಬಟ್ಟು ಮಾಡ್ತೀರಾ. ಇದೇ ತರ ಎಲ್ಲಾ ಒಬ್ಬಟ್ಟನ್ನು ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಪರ್ಫೆಕ್ಟ್ ಆಗಿ ಒಬ್ಬಟ್ಟು ಬರೋ ಟಿಪ್ಸ್ಗಳಿದೇನೆ. ಕಣಕ ಕಲ್ಸೋ ಹದ ಗೊತ್ತಿರ್ಬೇಕು, ಕರೆಕ್ಟ್ ಆಗಿ ಕಣಕ ಕಲ್ಸಿಟ್ಕೊಂಡ್ರೆ ಒಬ್ಬಟ್ಟು ಚೆನ್ನಾಗ್ ಬರುತ್ತೆ. ಮತ್ತೆ ಹೂರ್ಣ ಮಾಡ್ಕೊಳಕ್ಕೂ ಬೇಳೆನ್ ಬೇಯಿಸೋಕೆ ಕರೆಕ್ಟ್ ಆಗಿ ಗೊತ್ತಿರ್ಬೇಕು. ಅದು ಜಾಸ್ತಿನೂ ಬೇಯಬಾರ್ದು, ಕಮ್ಮಿನೂ ಬೇಯಬಾರ್ದು, ಒಂದು ಹದಕ್ ಬೇಯಿಸ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ, ಹೂರ್ಣ ಮಾಡ್ಕೋಬೇಕಾಗತ್ತೆ. ಸೊ ಅವೆರಡು ಕರೆಕ್ಟ್ ಆಗಾದ್ರೆ ಒಬ್ಬಟ್ಟಿಗೂ ಅಷ್ಟೇ, ಒಬ್ಬಟ್ಟು ತಟ್ಟವಾಗ ಹೂರ್ಣ ಎಷ್ಟು ತಗೋಬೇಕು, ಕಣಕ ಎಷ್ಟು ಹಾಕೋಬೇಕು, ಅದೊಂದು ಗೊತ್ತಿದ್ರೆ ನಿಮ್ದು ಪರ್ಫೆಕ್ಟ್ ಒಬ್ಬಟ್ಟು ರೆಡಿ ಆಗತ್ತೆ. ನೀವು ಟ್ರೈ ಮಾಡಿ ನೋಡಿ, ಹೇಗ್ ಬಂತು ಕಾಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಾನು ಹೊಸ ವಿಡಿಯೋಗಳಿಗೆ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಅಡ್ವಾನ್ಸ್ ಆಗಿ ನಿಮ್ಮೆಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. Take care everyone, bye.